ಅಮ್ಮ,
ಕೀರ್ತಿಶೀಲನಾಗು ಕಂದ, ಕೀರ್ತಿವಂತನಾಗು.
ಎಂತಹ ಕೀರ್ತಿ ಅಮ್ಮ ನನ್ನದು. ಹುಟ್ಟಿದ ಕೂಡಲೇ ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ದ್ರೋಹವಾದರೂ ಏನು ತಾಯಿ? ಅಲ್ಲಿರುವ ಜಲಚರಗಳು ಈ ಪಾಪಿಯ ದೇಹವನ್ನು ತಿನ್ನದೆ ಹಾಗೆ ಬಿಟ್ಟು ಬಿಟ್ಟವಲ್ಲಮ್ಮ. ಅಮ್ಮ, ಕಾಡಿನ ಮೃಗಗಳು ತಮ್ಮ ಮರಿಗಳನ್ನು ಎಷ್ಟೋ ಜೋಪಾನವಾಗಿ ಮಮತೆಯಿಂದ ಸಾಕಿ ಸಲಹುವು.
ಹೌದು ಕಂದ,
ಹೀಗಿರುವಾಗ ಮನುಷ್ಯ ಮಾತ್ರದವನಾದ ನಾನು ಮಾಡಿದ ದ್ರೋಹವಾದರೂ ಏನು ತಾಯಿ? ಅಮ್ಮ, ಹೋಗಲಿ ಬಿಡು, ಹೋಗಲಿ ಬಿಡಮ್ಮ. ನೀನು ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಳು. ನಿನ್ನನ್ನು ನಿಂದಿಸಿದರೆ ನಾನು ಪರಮ ಪಾಪಿಯಾಗುವೆನಮ್ಮ, ಪರಮ ಪಾಪಿಯಾಗುವೆನು. ಇಷ್ಟು ದಿನಗಳ ಮೇಲಾದರೂ ಮಗನೆಂಬ ಮಮತೆ ತೋರಿದೆಯಲ್ಲ, ಕರುಣೆ ಬಂತಲ್ಲ.
ಹೌದು ಕಂದ.
ಈ ನಿನ್ನ ಉಪಕಾರದ ಭಾರವನ್ನು ನಾನು ಹೇಗೆ ತಾನೇ ತೀರಿಸಲಿ ತಾಯಿ?
ಕಂದ,
ಅಮ್ಮ,
ಬಾಲ,
ಅಮ್ಮ,
ನಿನ್ನ ತಾಯಿ ನಾನೇನಯ್ಯ, ಈ ಜೀವ ನಿನದೇನಯ್ಯ ಕಂದ ಬಾಲ,
ಅಮ್ಮ,
ನಿನ್ನ ತಾಯಿ ನಾನೇನಯ್ಯ, ಈ ಜೀವ ನಿನದೇನಯ್ಯ, ನಿನ್ನ ನೋಡಲೆಂದೆ ಮಾತಾಡಲೆಂದೆ, ನಿನ್ನ ನೋಡಲೆಂದೆ ಮಾತಾಡಲೆಂದೆ ಪರಿತಪಿಸಿ ನಾ ಬಂದೆನು, ಪರಿತಪಿಸಿ ನಾ ಬಂದೆನು ಕಂದ.
ಅಮ್ಮ, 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 ಅಮ್ಮ,
ಹೌದು ಕಂದ. ಮುನಿ ಮಂತ್ರದಿ ಹಡೆದೆನು ನಿನ್ನ, ಮುನಿ ಮಂತ್ರದಿ ಹಡೆದೆನು ನಿನ್ನ, ಲೋಕಪಮಾನಕ್ಕೆ ನದಿಯಲೆಸೆದೆನು.
ಅಮ್ಮ,
ಹೌದು ಕಂದ. ಲೋಕಪಮಾನಕ್ಕೆ ನದಿಯಲೆಸೆದೆನು, ಕಣ್ಣೀರಿನ ಆರಾಧನೆ, ಈ ಜನ್ಮದ ಈ ವೇದನೆ. ಕುಮಾರ, ಕಂದ, ಕಣ್ಣೀರಿನ ಆರಾಧನೆ, ಈ ಜನ್ಮದ ಈ ವೇದನೆ, ನಿನ್ನ ನೋಡಲೆಂದೇ ಮಾತಾಡಲೆಂದೇ, ನಿನ್ನ ನೋಡಲೆಂದೇ ಮಾತಾಡಲೆಂದೇ, ಪರಿತಪಿಸಿ ನಾ ಬಂದೆನು, ಪರಿತಪಿಸಿ ನಾ ಬಂದೆನು.
ಅಮ್ಮ, ಅಮ್ಮ.
ಕಂದ ಬಾಲ, ನಿನ್ನ ತಾಯಿ ನಾನೇನಯ್ಯ, ಈ ಜೀವ ನಿನ್ನದೇ ಕಂದ. ಕಂದ ಕಂದ.